ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮಹಾಕುಂಭಕ್ಕೆ ತೆರೆ ಬಿದ್ದಿದೆ. ಮಹಾಕುಂಭದ ಯಶಸ್ಸಿನ ಬಗ್ಗೆ ಎಲ್ಲೆಡೆ ಚರ್ಚೆ, ಗುಣಗಾನ, ಅಂಕಿ ಅಂಶಗಳ ಸಮೇತ ನಡೀತಾ ಇದೆ. ಈ ಹೊತ್ತಲ್ಲಿ ಯಾವ ರೀತಿ ಹೊಸ ದಾರಿಯೊಂದನ್ನು ತೆರೆದಿಟ್ಟಿದೆ ದೇಶದಲ್ಲಿ ಈ ಟೆಂಪಲ್ ಟೂರಿಸಂ, ಅಂದರೆ ಆಧ್ಯಾತ್ಮಿಕವಾಗಿ ಪ್ರವಾಸೋದ್ಯಮ ಕೈಗೊಳ್ಳೋರು, ಟೆಂಪಲ್ ವಿಸಿಟ್ಗೆ ಅಂತಾನೆ ಪ್ರವಾಸೋದ್ಯಮ ಕೈಗೊಳ್ಳೋರು ಯಾವ ರೀತಿ ದೇಶಕ್ಕೆ ಅತಿ ದೊಡ್ಡ ಕೊಡುಗೆಯನ್ನು ಕೊಡ್ತಿದ್ದಾರೆ ಮತ್ತು ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿ ದುಪ್ಪಟ್ಟಾಗಬಲ್ಲದು ಅನ್ನುವಂಥ ಅಂಕಿಅಂಶವನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಭಾರತದಲ್ಲಿ ಈ ಮಹಾಕುಂಭದ ಯಶಸ್ಸಿದೆಯಲ್ಲ, ಇದು ತೀರ್ಥಯಾತ್ರೆಯ ಪರಿಕಲ್ಪನೆಗೇನೆ ಹೊಸ ಸ್ಪರ್ಶವನ್ನು ಕೊಡ್ತಾ ಇದೆ. ಹೊಸದೊಂದು ಶಕೆಯೇ ಧಾರ್ಮಿಕ ಟೂರಿಸಂಗೆ ಸಂಬಂಧಪಟ್ಟಂತೆ ಶುರುವಾಗ್ತಾ ಇದೆ ಅನ್ನೋದು ಈಗ ಎಕ್ಸ್ಪರ್ಟ್ಸ್ ಕೊಡ್ತಿರುವಂಥ ಒಪಿನಿಯನ್. ಆಲ್ರೆಡಿ ಕೆಲವು ವರ್ಷಗಳಿಂದ, 4-6 ವರ್ಷಗಳಿಂದ ದೇಶದಲ್ಲಿ ಈ ಟೆಂಪಲ್ ಟೂರಿಸಂ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಿದೆ. ಭಾರತಕ್ಕೆ ಆರ್ಥಿಕ ವಿಚಾರ ತಗೊಂಡ್ರೂ ಕೂಡ ದೊಡ್ಡ ಮಟ್ಟದಲ್ಲಿ ಕೊಡುಗೆ ಕೊಡ್ತಾ ಇದೆ. ಇದು 2030ರಷ್ಟೊತ್ತಿಗೆ ಏನಾಗಬಹುದು ಅಂತ ಆ ಅಂಕಿಅಂಶಗಳನ್ನು ನೋಡಿದ್ರೆ ಹುಬ್ಬೇರಿಸುವಂತಿದೆ. ಬರೀ ತೀರ್ಥಯಾತ್ರೆ ಅಂದ್ರೆ ಮೊದಲೆಲ್ಲ ವಯಸ್ಸಾದವ್ರು ಹೋಗ್ತಿದ್ರು, 65 ವರ್ಷ ಆದ್ಮೇಲೆ ಹೋಗೋದು ಅದೊಂಥರ ಬೋರಿಂಗ್ ಅನ್ನೋ ಕಲ್ಪನೆ ಇತ್ತು, ತೀರ್ಥಯಾತ್ರೆಗೆ ಹೋಗೋದಾ ಅಂತ. ಆದ್ರೆ ಈಗ ಯುವಕರು, ಯುವಜನತೆ ಯಾವ ರೀತಿ ಈ ದೇವಸ್ಥಾನಗಳಿಗೆ ಭೇಟಿ ಕೊಡೋದ್ರಲ್ಲಿ, ಪುಣ್ಯ ಸ್ನಾನಗಳನ್ನ ಮಾಡೋದ್ರಲ್ಲಿ, ಗಂಗಾರತಿ, Rammandir ವಿಸಿಟ್ಟು, ತಿರುಪತಿ ಎಲ್ಲ ಕಡೆ ಯುವಜನತೆ ಯಾವ ರೀತಿ ಹೋಗ್ತಾ ಇದ್ದಾರೆ ಅಂದ್ರೆ ಅಷ್ಟು ದೊಡ್ಡ ಬದಲಾವಣೆ ಆಗಿದೆ ದೇಶದಲ್ಲಿ. ಅದಕ್ಕೆ ಕಾರಣ ಏನು ಅಂತ ಈಗಾಗಲೇ ನಾವು ಒಂದು ಎಕ್ಸ್ಕ್ಲೂಸಿವ್ ಆದ ವಿಡಿಯೋವನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಕೆಲವು ವರ್ಷಗಳಿಂದ ನಮ್ಮ ಧರ್ಮದ ಬಗ್ಗಿರುವಂಥ ಪ್ರೀತಿ, ಅಥವಾ ಪ್ರೀತಿ ಹಿಂದೆನೂ ಇತ್ತು, ಆದ್ರೆ ಅದನ್ನು ಹೊರಗಡೆ ತೋರಿಸ್ಕೊಳ್ಳೋದಕ್ಕೆ ಹಿಂಜರಿತಾ ಇದ್ರು. ಆ ಹಿಂಜರಿಕೆ ಹೋಗಿದೆ ಇವತ್ತು. ನಮ್ಮ ಧರ್ಮದ ಬಗ್ಗೆ ಬಹಳ ಹೆಮ್ಮೆಯಿಂದ ಹೊರಗಡೆನೂ, ಒಳಗಡೆ ಎಂದಿಗೂ ಕೂಡ ಮರ್ತಿಲ್ಲ, ಆದ್ರೆ ಹೊರಗಡೆನೂ ಅದನ್ನ ಅಷ್ಟೇ ಖುಷಿಯಿಂದ ಹೆಮ್ಮೆಯಿಂದ ಹೇಳ್ಕೊಳ್ಳೋದೊಂದು ಕ್ರೇಜ್ ಹುಟ್ಕೊಂಡಿದೆ ಇವತ್ತು. ನೋಡಿ, ಅಂಕಿಅಂಶ ನೋಡ್ತಾ ಹೋಗೋಣ ಯಾವ ರೀತಿ ಬದಲಾವಣೆ ಆಗಿದೆ ಮತ್ತು 2030ರಷ್ಟೊತ್ತಿಗೆ ಏನೇನಾಗಬಹುದು ಇದರ ಪರಿಣಾಮ ಅಂತ. 2022ರ ತನಕದ ನಂಬರ್ಸ್ ಅನ್ನು ನೋಡೋದಾದ್ರೆ, ಈಗಂತೂ ಮಹಾಕುಂಭದ ಪರಿಣಾಮ ಇದು ಇನ್ನು ಎಷ್ಟೋ ಪಟ್ಟುಗಳಷ್ಟಾಗ್ಬಿಟ್ಟಿದೆ. 2022ರಲ್ಲಿ 144 ಕೋಟಿ ಭಾರತದ ಧಾರ್ಮಿಕ ಪ್ರವಾಸಿ ತಾಣಗಳಿಗೆ ಭೇಟಿ ಕೊಟ್ಟ ಪ್ರವಾಸಿಗರು. ಅದಾದ ಮೇಲೆ Rammandir ಎಫೆಕ್ಟ್ ಪ್ರವಾಸಿಗರ ಸಂಖ್ಯೆಯನ್ನು ಇನ್ನಷ್ಟು ಹೆಚ್ಚಿಸಿದೆ. ಮಹಾಕುಂಭವಂತೂ ಹೊಸ ಸ್ಪರ್ಶವನ್ನೇ ಕೊಟ್ಟಿದೆ ತೀರ್ಥಯಾತ್ರೆಗೆ. 66.4 ಲಕ್ಷ ವಿದೇಶಿ ಪ್ರವಾಸಿಗರೇ ಬಂದಿದ್ದಾರೆ. 144 ಕೋಟಿಲಿ 66.4 ಲಕ್ಷ ವಿದೇಶಿ ಪ್ರವಾಸಿಗರ ಸಂಖ್ಯೆ. 1.34 ಕೋಟಿ 2022ರಲ್ಲಿ ಆಧ್ಯಾತ್ಮಿಕ ಪ್ರವಾಸಿ ತಾಣಗಳಿಗೆ ಬಂದಂಥ ಆದಾಯ. ಹಾಗೆ 67.7 ಲಕ್ಷ 2021ರಲ್ಲಿ ಧಾರ್ಮಿಕ ಪ್ರವಾಸಿ ತಾಣಗಳಿಗೆ ಭೇಟಿ ನೀಡಿದ ವಿದೇಶಿ ಪ್ರವಾಸಿಗರ ಸಂಖ್ಯೆ. ಆದರೆ 2028ರ ವೇಳೆಗೆ ಇಂತಹ ತಾಣಗಳ ನಿರೀಕ್ಷಿತ ಆದಾಯ ಎಷ್ಟು ಗೊತ್ತಾ? 5,900 ಕೋಟಿ. 2022ರ ಹೊತ್ತಿಗೆ 1.34 ಕೋಟಿ ಪ್ರವಾಸಿ ತಾಣಗಳಿಗೆ ಬಂದ ಆದಾಯ. ಆದರೆ 2028ರಷ್ಟು ಹೊತ್ತಿಗೆ 5,900 ಕೋಟಿ ನಿರೀಕ್ಷಿತ ಆದಾಯ. ಈಗ ಆಗ್ತಿರುವಂತಹ ವ್ಯಾಪಾರ ವಹಿವಾಟಿನ ಅಂಕಿಅಂಶ ತಗೊಂಡ್ರೆ ಕುಂಭಮೇಳದ್ದೇ ನೋಡಿದೀವಲ್ಲ, 4 ಲಕ್ಷ ಕೋಟಿ ವಹಿವಾಟು. ಅಂದ್ರೆ ಅದೆಲ್ಲ ಸರ್ಕಾರದ ಬೊಕ್ಕಸಕ್ಕೆ ಬರುತ್ತೆ. ಅಲ್ಲಿ ವ್ಯಾಪಾರ ವ್ಯವಹಾರದ ದೃಷ್ಟಿಯಿಂದ GDPಗೆ ತಾನೇ ಕೊಡುಗೆ. ಹಾಗಾಗಿ ಸರ್ಕಾರದ ಬೊಕ್ಕಸಕ್ಕೆ ಲಾಭ ಅನ್ನೋ ರೀತಿನೇ ಅರ್ಥೈಸಲಾಗ್ತಿದೆ. ಖರ್ಚು ಮಾಡಿದ್ದು 7-8 ಸಾವಿರ ಕೋಟಿ ಆದರೆ ವಹಿವಾಟು ನಡೆದಿದ್ದು ಅಲ್ಲಿ 4 ಲಕ್ಷ ಕೋಟಿ. ಸೊ 2 ತಿಂಗಳಲ್ಲಿ ದೊಡ್ಡದೊಂದು ಲೋಕವೇ ಸೃಷ್ಟಿಯಾಗಿ ಸರ್ಕಾರದ ಬೊಕ್ಕಸಕ್ಕೂ ಲಾಭ ಆಯಿತು ಅನ್ನೋದು. ಇನ್ನು 14 ಕೋಟಿ 2030ರ ವೇಳೆಗೆ ಆಧ್ಯಾತ್ಮಿಕ ಪ್ರವಾಸೋದ್ಯಮದಿಂದ ಉದ್ಯೋಗ ಸೃಷ್ಟಿಯಾಗುವ ನಿರೀಕ್ಷೆ. ನೋಡಿ, ಈ ನಂಬರ್ ಎಷ್ಟು ದೊಡ್ಡದಿದೆ, 14 ಕೋಟಿ ಉದ್ಯೋಗ ಸೃಷ್ಟಿಯಾಗಲಿದೆ ಆಧ್ಯಾತ್ಮಿಕ ಪ್ರವಾಸೋದ್ಯಮದಿಂದ. ಯಾಕೆ ಬೇಕು ಅಂದ್ರೆ ಇದು ಒಂದು ದೊಡ್ಡ ಕಾರಣ. 1.54 ಕೋಟಿ ಸೌದಿಯ ಮೆಕ್ಕಾಗ ಪ್ರತಿ ವರ್ಷ ಭೇಟಿ ನೀಡೋರ ಸಂಖ್ಯೆ. ಅಂದ್ರೆ ಜಗತ್ತಿನ ಸುಪ್ರಸಿದ್ಧ ಮತ್ತು ಜನ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಹೋಗುವ ಪ್ರವಾಸೋದ್ಯಮ ಕೇಂದ್ರಗಳಲ್ಲಿ ಎಷ್ಟು ಹೋಗ್ತಾರೆ ಅಂತ ಲೆಕ್ಕ ತಗೊಂಡ್ರೆ ಭಾರತದಲ್ಲಿ ಇವತ್ತೇನಾಗ್ತಿದೆ ಅಂತ ಕಂಪೇರ್ ಮಾಡಿ ನೋಡಬಹುದು. ಸೌದಿಯ ಮೆಕ್ಕಾಗೆ ಪ್ರತಿ ವರ್ಷ 1.54 ಕೋಟಿ ಹೋಗೋದು, 67.6 ಲಕ್ಷ ವ್ಯಾಟಿಕನ್ನ ಸೇಂಟ್ ಪೀಟರ್ಸ್ ಬೆಸಿಲಿಕಾಗೆ ವರ್ಷ ಭೇಟಿ ಕೊಡೋರು. ಆದರೆ ಭಾರತದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಇವತ್ತು ಟೆಂಪಲ್ ಟೂರಿಸಂ ಬೆಳವಣಿಗೆ ಆಗ್ತಾ ಇದೆ, ಬೆಳವಣಿಗೆ ಆಗಿದೆ. 2030ರಷ್ಟೊತ್ತಿಗೆ ಅದು ಇನ್ನೂ ಊಹೆ ಮಾಡದ ಹಂತಕ್ಕೆ ಹೋಗ್ತಾ ಇದೆ. 14 ಕೋಟಿ ಉದ್ಯೋಗ ಸೃಷ್ಟಿ ಮಾಡುವಷ್ಟು ಅನ್ನುವ ಅಂಕಿಅಂಶವನ್ನು ಕೊಡ್ತಾ ಇರೋದು. ನೋಡಿ, ಬೇರೆ ಬೇರೆ ಕ್ಷೇತ್ರಗಳಿಗೆ ಹೇಗೆ ಅನುಕೂಲ ಆಗುತ್ತೆ. ಆತಿಥ್ಯ ವಸತಿ ಕ್ಷೇತ್ರ ಸಹಜವಾಗಿ ಟೂರಿಸಂ ಡೆವಲಪ್ ಆದಂಗೆ ಯಾತ್ರಾ ಸ್ಥಳಗಳ ಸುತ್ತಮುತ್ತಲು ಹೋಟೆಲು, ಲಾಡ್ಜು, ಅತಿಥಿ ಗೃಹಕ್ಕೆ ಬೇಡಿಕೆ ಹೆಚ್ಚಳ ಆಗುತ್ತೆ. ಸಾರಿಗೆ ವ್ಯವಸ್ಥೆ, ಯಾತ್ರೆಗಳ ಋತು ಆರಂಭ ಆಗ್ತಾ ಇದ್ದ ಹಾಗೆ ರಸ್ತೆ ಸಾರಿಗೆ, ರೈಲು, ವಿಮಾನ ಸಂಚರಿಸೋ ಪ್ರಮಾಣ ಹೆಚ್ಚಾಗುತ್ತೆ. ಹಾಗಾಗಿ ಅಲ್ಲೂ ಕೂಡ ದೊಡ್ಡ ಕೊಡುಗೆ. ಉದ್ಯೋಗ ಸೃಷ್ಟಿ, ಹೋಟೆಲು, ರೆಸ್ಟೋರೆಂಟು, ಟ್ರಾವೆಲ್ ಏಜೆನ್ಸಿ, ಸ್ಥಳೀಯ ಮಾರುಕಟ್ಟೆ ಎಲ್ಲ ಕಡೆಗಳಲ್ಲೂ ಕೆಲಸಗಾರರು ಬೇಕಾಗ್ತಾರೆ. 14 ಕೋಟಿ ಆ ನಂಬರ್ ನೋಡಿದ್ರಿ ನೀವು, ಅಷ್ಟು ಉದ್ಯೋಗ ಸೃಷ್ಟಿಯಾಗತ್ತೆ ಅಂತ. ಸ್ಥಳೀಯ ಆರ್ಥಿಕತೆಗೆ ಬೂಸ್ಟ್, ಎಲ್ಲ ಹೋಗ್ತಾರೋ ಅಲ್ಲಿ ಖರ್ಚು ಮಾಡ್ತಾರೆ. ನೋಡಿ, ಅಲ್ಲಿ ಈ Prayagraj ಲಕ್ಷ ಸಂಖ್ಯೆಯಲ್ಲಿರುವಂಥ ಜನಸಂಖ್ಯೆ, ಅಲ್ಲಿಗೆ ವಿಸಿಟ್ ಮಾಡಿದವರು 60 ಕೋಟಿಗೂ ಹೆಚ್ಚು ಜನ, ವಹಿವಾಟಾಗಿದ್ದು 4 ಲಕ್ಷ ಕೋಟಿ. ಸೊ ಅಲ್ಲಿಗೆ ಎಷ್ಟು ದೊಡ್ಡ ಕೊಡುಗೆ ಸಿಕ್ತಲ್ವ. ಆ ಥರ ಭೇಟಿ ಕೊಡೋರ ಸಂಖ್ಯೆ ಹೆಚ್ಚಳ ಆದಂಗೆ ಸಣ್ಣ ವ್ಯಾಪಾರಿಗಳು, ಕುಶಲಕರ್ಮಿಗಳು, ಬೀದಿ ಬದಿ ವ್ಯಾಪಾರಿಗಳಿಗೆ ಅನುಕೂಲ ಆಗುತ್ತೆ. Prayagraj ಲ್ಲಿ ಜನನೇ ಹೇಳ್ಕೊಂಡಿದ್ದಾರೆ, 2 ತಿಂಗಳಲ್ಲಿ ನಾವು 1 ವರ್ಷಕ್ಕೂ ಅಧಿಕ ಪ್ರಮಾಣದಲ್ಲಿ ದುಡ್ದಿದ್ದೀವಿ, ಒಂದು ವರ್ಷದಲ್ಲಿ ದುಡಿಯೋಕೆ ಆಗ್ತಿರ್ಲಿಲ್ಲ, ಅಷ್ಟು ದುಡ್ದಿದ್ದೀವಿ ಅಂತ. ಸೊ ಇಷ್ಟೆಲ್ಲ ಅನುಕೂಲಗಳಾಗ್ತಾ ಇದ್ದಾವೆ. ವರ್ಷದಿಂದ ವರ್ಷಕ್ಕೆ ಭಾರತದಲ್ಲಿ ಆಧ್ಯಾತ್ಮದ ಕಾರಣದಿಂದ ಪ್ರವಾಸ ಹೋಗೋರ ಸಂಖ್ಯೆ ಜಾಸ್ತಿ ಆಗ್ತಿರೋದು, ಅದರಲ್ಲೂ ಯುವ ಜನತೆ ಹೆಚ್ಚಿನ ಪ್ರಮಾಣದಲ್ಲಿ ಹೋಗ್ತಿರೋದು ಮಾತ್ರ ಬಹಳ ಒಳ್ಳೆಯ ಬೆಳವಣಿಗೆ. ಧರ್ಮದ ಬಗ್ಗಿನ ವಿಶೇಷವಾದ ಪ್ರೀತಿ ಕಾಳಜಿ ಜಾಗೃತವಾಗ್ತಿದೆ. ಹಿಂದಿರ್ಲಿಲ್ಲ ಅಂತಲ್ಲ, ಹಿಂದೆ ಆ ಪ್ರೀತಿ ಕಾಳಜಿ ಇಲ್ಲದೆ ಇದ್ರೆ ನಮ್ಮ ಧರ್ಮ ಇಷ್ಟು ಗಟ್ಟಿಯಾಗಿರೋಕೆ ಸಾಧ್ಯ ಇಲ್ಲ. ಆದ್ರೆ ಇವತ್ತು ಯುವಕರೂ ಕೂಡ ಅಷ್ಟು ಆಸಕ್ತಿ ತೋರಿಸ್ತಾ ಇದ್ದಾರಲ್ಲ, ದೇಶದ ಪ್ರಧಾನಿಯೇ ನನ್ನ ಧರ್ಮದ ಆಚರಣೆಯನ್ನ ನಾನು ಪ್ರದರ್ಶಿಸ್ತೀನಿ ಅಂತ ಮುಕ್ತವಾಗಿ ಆ ಸಂದೇಶವನ್ನು ಕೊಟ್ಟಿರುವಾಗ ಮತ್ತು ಅಂತಹ ಟ್ರೆಂಡ್ ಕೂಡ ಈಗ ದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ಸೃಷ್ಟಿಯಾಗ್ತಿರೋದ್ರಿಂದ ಟೆಂಪಲ್ ಟೂರಿಸಂಗೆ ಕೊಡುಗೆಯೂ ಅಷ್ಟೇ ಇದೆ ಮತ್ತು ಅದರಿಂದ ದೇಶದ ಆರ್ಥಿಕತೆಗೂ ದೊಡ್ಡ ಪ್ರಯೋಜನ ಇದೆ ಅನ್ನೋದನ್ನ ಅಂಕಿಅಂಶಗಳ ಸಮೇತ ನೋಡಬಹುದು. ಅದಕ್ಕೆ ಹೊಸ ಸ್ಪರ್ಶವನ್ನು ಕೊಟ್ಟಿದೆ ಈಗ Prayagraj ನ ಮಹಾಕುಂಭ ಅನ್ನೋದು ಕೂಡ ಅಷ್ಟೇ ಸತ್ಯ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.